ಸರ್ವರಿಗೂ ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು. ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಯಾವಾಗಲೂ ಜೀವಿಸುವಂತಹ ಬ್ರಾಹ್ಮಣ ಜನಾಂಗಕ್ಕೆ ಇವತ್ತಿನ ದಿವಸ ಆದಂತಹ ಒಂದು ಅಪಮಾನ, ಅವರ ಜನಿವಾರಕ್ಕೆ ಕೈ ಹಾಕಿ ಅವರಿಗೆ ಅವರನ್ನು ಅವಳೇ ಅವಹೇಳನ ಮಾಡುವಂತಹ ಒಂದೇನು ಘಟನೆ ನಡೆದೆ ನಡೆದಿದೆ. ಅದರ ವಿಷಯ ನಿಷೇಧಾರ್ಥವಾಗಿ ನಾವು ಇಲ್ಲೆಲ್ಲ ಸೇರಿಕೊಂಡೇವೆ. ನಾವು ಈ ಘಟನೆಯನ್ನು ನಿಷೇಧಿಸ್ತೇವೆ. ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ಣವಾದಂತಹ ಎನ್ಕ್ವೈರಿ ಮಾಡಿ ಯಾರು ತಪ್ಪಿಸ ತಪ್ಪಿತಸ್ಥರಿದ್ದಾರೆ ಅವರನ್ನು ಹಿಡಿದು ಅವರಿಗೆ ತಕ್ಕವಾದ ತಕ್ಕದಾದಂತಹ ಶಿಕ್ಷೆಯನ್ನು ಕೊಡಬೇಕು. ಮತ್ತು ಇದು ಕೇವಲ ಒಬ್ಬ ಹೋಮ್ಗಾರ್ಡು ಅಥವಾ ಗೃಹರಕ್ಷಕ ದಳದ ವ್ಯಕ್ತಿಯಿಂದ ಆಗಲಿಕ್ಕೆ ಸಾಧ್ಯವಿಲ್ಲ. ಇದರ ಹಿಂದೆ ಒಬ್ಬ ಯಾರೋ ಬಹಳ ದೊಡ್ಡದಾದಂಥ ಒಂದು ಕುಮ್ಮಕ್ಕಿದೆ. ಎಲ್ಲರೂ ಬಂದು ತಮ್ಮನ್ನು ತಾವು ಎಕ್ಸ್ಪ್ರೆಸ್ ಮಾಡಿಲ್ಲ. ಯಾರ್ಯಾರು ಪೀಡಿತರಿದ್ದಾರೆ ಅದರಲ್ಲಿ ಒಂದು ಇಬ್ಬರು ಮೂರು ಮಂದಿ ಮಾತ್ರ ಇದನ್ನು ಹೇಳಿರಬಹುದು. ಆದರೆ ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರವಿದೆ. ಬ್ರಾಹ್ಮಣರನ್ನು ತುಳಿಯಲು ನೋಡ್ತಾ ಇರುವಂತಹ ಒಂದು ಒಂದು ಭಾವನೆ ಸರ್ಕಾರಕ್ಕೆ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಆದ್ದರಿಂದ ನಾವು ಇದನ್ನು ನಿಷೇಧಿಸ್ತೇವೆ, ಇದನ್ನು ಪೂರ್ಣವಾಗಿ ನಿಷೇಧಿಸ್ತೇವೆ. ಎಲ್ಲರೂ ಹೇಳಿ ನಾವು ಇದನ್ನು ನಿಷೇಧಿಸ್ತಾ ಇದ್ದೇವೆ, ನಿಷೇಧ ಖಂಡಿಸ್ತೇವೆ.
ಬ್ರಾಹ್ಮಣ ಸಮಾಜಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ.
ನನ್ನ ಹೆಸರು.
ದುಷ್ಟ ಸರ್ಕಾರಕ್ಕೆ.